ಡ್ರೋನ್ ಪ್ರತಾಪನ ಎಡವಟ್ಟು ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಸುಮಾ. ವೀಕ್ಷಕರೇ, ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಮಾಡಿಕೊಂಡಿರೋ ಎಡವಟ್ಟಿನ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಮಾಡಬಾರ್ದ ಪ್ರಯೋಗ ಮಾಡೋದಕ್ಕೆ ಹೋಗಿ ಡ್ರೋನ್ ಪ್ರತಾಪ್ ಸಂಕಷ್ಟಕ್ಕೆ ಸಿಲುಕೊಂಡಿದ್ದಾನೆ. ಕೃಷಿ ಹೊಂಡದಲ್ಲಿ ಸೋಡಿಯಂ ಮೆಟಲ್ ಬಳಸಿ ಸ್ಫೋಟಗೊಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡ್ರೋನ್ ಪ್ರತಾಪ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸದ್ಯ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಮಿಡಿಗೇಸಿ ಪೊಲೀಸರು ಡ್ರೋನ್ ಪ್ರತಾಪ್ ಅವರನ್ನ ಬಂಧಿಸಿ ಕೋರ್ಟ್ ಮುಂದೆಯೂ ಹಾಜರುಪಡಿಸಿದ್ದು, ಮೂರು ದಿನಗಳ ಕಾಲ ಪೊಲೀಸ್ ಕಸ್ಟಡಿ ಪಡೆದು ತನಿಖೆ ಮುಂದುವರಿಸಿದ್ದಾರೆ. ಹಾಗಿದ್ರೆ ಡ್ರೋನ್ ಪ್ರತಾಪ್ ಪ್ರಯೋಗ ಮಾಡಿದ್ದೇ ಅಷ್ಟು ದೊಡ್ಡ ತಪ್ಪ? ಈ ಸೋಡಿಯಂ ಮೆಟಲ್ ಎಷ್ಟು ಅಪಾಯಕಾರಿ? ಈ ರೀತಿ ಪ್ರಯೋಗಗಳನ್ನ ಮಾಡೋದ್ರಿಂದ ಏನೆಲ್ಲ ತೊಂದರೆಗೊಳಗಾಗ್ಬೋದು? ಪರಿಸರಕ್ಕೆ ಇದರಿಂದ ಏನು ಹಾನಿಯಾಗುತ್ತೆ? ಇದೆಲ್ಲದರ ಕುರಿತು ಚರ್ಚೆ ಮಾಡ್ತಾ ಹೋಗ್ತೀವಿ. ನಿಮಗೂ ಕೂಡ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿಸ್ಕೊಡೋ ಪ್ರಯತ್ನ ಕೂಡ ಮಾಡ್ತೀವಿ. ಈ ಬಗ್ಗೆ ವಿಶೇಷ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಸೋಡಿಯಂ ಮತ್ತು ಈ ರೀತಿಯ ಅಪಾಯಕಾರಿ ಕೆಮಿಕಲ್ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸುರೇಶ್ ಅವರು, ತುಮಕೂರಿನ ವಿಶ್ವವಿದ್ಯಾಲಯದ ರಾಸಾಯನಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
ಇನ್ನು ನಮ್ಮ ಜೊತೆ ಮತ್ತೊಬ್ಬ ಅತಿಥಿ ಕೂಡ ಇದ್ದಾರೆ, ಪರಿಸರವಾದಿಗಳು ಮತ್ತು ಪಕ್ಷಿ ಪ್ರೇಮಿಗಳಾದ ಡಿ ವಿ ಗುಂಡಪ್ಪ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ನಿಮಗೂ ಸ್ವಾಗತ.
ನಮಸ್ಕಾರ.
ಸರ್, ಡೈರೆಕ್ಟ್ ನಾನು ನಿಮ್ಮ ಹತ್ರನೇ ಬರ್ತೀನಿ. ಡ್ರೋನ್ ಪ್ರತಾಪ್ ಮಾಡಿದ್ದು ಅಷ್ಟು ದೊಡ್ಡ ತಪ್ಪ ಸರ್?
ಖಂಡಿತ ಇದೊಂದು ತಪ್ಪು. ಎಷ್ಟು ದೊಡ್ಡದು ಅನ್ನೋದು ಅದನ್ನು ನಿರ್ಧರಿಸಬೇಕಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಎಷ್ಟು ಸೋಡಿಯಂನ ಅದರಲ್ಲಿ ಬಳಸಿದ್ದಾರೆ, ಮತ್ತು ಅದರಲ್ಲಿ ನೀರು ಎಷ್ಟಿತ್ತು, ಮತ್ತು ಅದರಲ್ಲಿ ಎಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನುವಂಥ ಒಂದು ರಾಸಾಯನಿಕ ಅಲ್ಲಿ ಫಾರ್ಮ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತ ಇದೊಂದು ಖಂಡನಾರ್ಹ ಘಟನೆ ಇದು. ಈ ಥರ ಯಾರೇ ಆಗಲಿ ಒಂದು ಓಪನ್ ಸ್ಪೇಸಲ್ಲಿ ಈ ಥರದ ತೋಟಗಳಲ್ಲಿ ಹೋಗಿ ಒಂದು ಪ್ರಯೋಗನ ಮಾಡಬಾರ್ದು. ಒಂದು ವೇಳೆ ಅವರು ಪ್ರಯೋಗ ಮಾಡೋ ಥರ ಆದರೆ ಬಂದು, ಇದು ಎಲ್ಲರಿಗೂ ಗೊತ್ತಿರುವಂಥ ಪ್ರಯೋಗಾಲಯ, ಇದು ಪ್ರಯೋಗ ಇದು. ಈವನ್ ನಾವು ಚಿಕ್ಕ ಮಕ್ಕಳಿಗೆ ಎಲ್ಲಿ first P U C second P U ಸಿಯಿಂದನೂ ಸಹ ಈ ಒಂದು ಎಕ್ಸ್ಪೆರಿಮೆಂಟ್ನ ಅವರಿಗೆ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ಕೊತ ಬರ್ತೀವಿ. ಇದು ಎಷ್ಟು ಹಜಾರ್ಡಸ್ಸು, ಎಷ್ಟು ಕೆಟ್ಟದಿದು, ಯಾವ ಥರ ಇದು ಎಕ್ಸ್ಪ್ಲೋಸಿವ್ ಆಗುತ್ತೆ. ಒಂದು ಸೋಡಿಯಂ ಒಂದು ಪೀಸ್, ಸ್ಮಾಲ್ ಪೀಸ್ನ ಫ್ಯೂ ಮಿಲಿಗ್ರಾಮ್ಸ್ ಆಫ್ ಸೋಡಿಯಂನ ತಗೊಂಡು ಒಂದು ನೀರಿನಲ್ಲಿ ಹಾಕಿದ್ರೆ ಎಷ್ಟು ಜೋರಾಗಿ ಅದು ಎಕ್ಸ್ಪ್ಲೋಸಿವ್ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಅದನ್ನೇ ಮತ್ತೆ ಇದೊಂದು ಈ ಥರದ ಒಂದು ರಿಕ್ರಿಯೇಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಇದ್ರ ಬಗ್ಗೆ ಇವ್ರು ಮಾಡಿರೋ ತಪ್ಪಿನ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಕೃಷಿ ಹೊಂಡದಲ್ಲಿ ಸೋಡಿಯಂ ಮೆಟಲನ್ನು ಹಾಕಿ ಅದನ್ನು ಸ್ಫೋಟಿಸಿ ನೀರನ್ನು ಅಲ್ಲೋಲ ಕಲ್ಲೋಲ ಮಾಡಿರ್ತಕ್ಕಂಥದ್ದು ಒಂದು ರೀತಿ ಖಂಡನಾರ್ಹ ಅಂತಲೇ ಕರಿಬೇಕಾಗ್ತದೆ. ಈಗ ಸೋಡಿಯಂ ಮೆಟಲನ್ನು, ಸೋಡಿಯಂ ಲೋಹವನ್ನು ನೀರಿಗೆ ಹಾಕಿದಾಗ ಅದು ನೀರಿನಿಂದ ಹೆಚ್ಚು ಆಕರ್ಷಣೆಗೆ ಒಳಗಾಗ್ತೈತೆ. ಅಂದರೆ ಸೋಡಿಯಂ ನೀರಿನೊಂದಿಗೆ ತುಂಬ ರಭಸವಾಗಿ ವಿಗರಸ್ಸಾಗಿ ರಿಯಾಕ್ಟ್ ಆಗಿ ಅಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ. ಆ ಸಂದರ್ಭದಲ್ಲಿ ಹೈಡ್ರೋಜನ್ ಹೈಡ್ರೋಜನ್ ಅನಿಲ ತುಂಬ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತೈತೆ. ಈಗ ಅಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡನ್ನು ನಾವು ಕಾಸ್ಟಿಕ್ ಕಾಸ್ಟಿಕ್ ಸೋಡಾ ಅಂತಲೂ ಕರಿತೀವಿ, ಇಲ್ಲ ಅಂದರೆ ಕ್ಷಾರೀಯ ಸಂಯುಕ್ತ ವಸ್ತು ಅಂತಲೂ ಕರಿತೀವಿ. ಅಂದರೆ ಆ ಸೋಡಿಯಂ ಹೈಡ್ರಾಕ್ಸೈಡ್ ನೀರಿನ ಗುಣಲಕ್ಷಣವನ್ನೆಲ್ಲ ಹಾಳು ಮಾಡುತ್ತದೆ, ಅಂದರೆ ಕ್ಷಾರೀಯ ಗುಣವನ್ನು ತ ಉಂಟು ಉಂಟು ಮಾಡುತ್ತದೆ. ಆ ಸಂದರ್ಭದಲ್ಲಿ ಅಂದರೆ ಆ ಸ್ಫೋಟ ಆದಾಗ ಅಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ದೊಡ್ಡ ಪ್ರಮಾಣದ ಶಾಖ ಏನಿದೆ ಮತ್ತು ಅಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಶಬ್ದ ಏನಿದೆ ಮತ್ತು ಅಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್, ಇವೆಲ್ಲವುಗಳಿಂದ ಆ ನೀರಿನ ಹೊಂಡದಲ್ಲಿ ಏನಾದರೂ ನೀರಿದ್ದರೆ ಅಥವಾ ಬೇರೆ ಸಣ್ಣ ಸಣ್ಣ ಕೀಟಗಳಿದ್ದರೆ, ಕೀಟದ ಡಿಂಬಕಗಳಿರ್ಬೋದು ಅಥವಾ ಮೊಟ್ಟೆಗಳಿರ್ಬೋದು ಅಥವಾ ಬೇರೆ ಬೇರೆ ಥರದ್ದು ಜಲಚರಿ ಕೀಟಗಳು ಇದ್ದರೆ ಅವು ಸಂಪೂರ್ಣವಾಗಿ ನಾಶ ಹೊಂದ ಸಾಧ್ಯ ಸಾಧ್ಯತೆ ಇರುತ್ತದೆ. ಯಾಕೆ ಅಂತ ಹೇಳಿದರೆ ಇದ್ದಕ್ಕಿದ್ದ ಹಾಗೆ ಸ್ಫೋಟ, ಅದರ ಜೊತೆಗೆ ದೊಡ್ಡ ಪ್ರಮಾಣದ ಶಾಖ ಮತ್ತು ಕ್ಷಾರೀಯ ಗುಣವನ್ನು ಹೊಂದಿರತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿ ಆದರೆ ಆ ಹೊಂಡದಲ್ಲಿರ್ತಕ್ಕಂಥ ಎಲ್ಲ ಜಲಚರ ಜೀವಿಗಳು, ಅದರ ಜೊತೆಗೆ ಇದು ವೆಜಿಟೇಷನ್ ಏನಿರುತ್ತದೆ ಅಂದರೆ ಒಂದು ಪಾಚಿ ಇರ್ಬೋದು ಅಥವಾ ಆಲ್ಗೆ ಇರ್ಬೋದು, ಅವು ಸಹ ನಾಶ ಹೊಂದ ಸಾಧ್ಯತೆ ಇರುತ್ತದೆ. ಅಂದರೆ ಒಟ್ಟಿನಲ್ಲಿ ಅಲ್ಲಿ ಹೊಂಡ ಅಂದರೆ ಒಂದು ಎಕೋಸಿಸ್ಟಮ್, ಒಂದು ಪರಿಸರ ವ್ಯವಸ್ಥೆ. ಆ ಪರಿಸರ ವ್ಯವಸ್ಥೆ ಸಂಪೂರ್ಣವಾಗಿ ಈ ರಾಸಾಯನಿಕಗಳಿಂದ ಮತ್ತು ಅಲ್ಲಿ ಉತ್ಪತ್ತಿ ಅಲ್ಲಿ ಉಂಟಾಗ್ತಕ್ಕಂಥ ಏರುಪೇರುಗಳಿಂದ ಸಂಪೂರ್ಣವಾಗಿ ಅದರ ಗುಣಮಟ್ಟ ಮತ್ತು ಅದರ ವ್ಯವಸ್ಥೆ ಹಾಳಾಗ ಸಾಧ್ಯತೆ ಇರುತ್ತದೆ.
ಸರ್, ಈ ಸೋಡಿಯಂನ ವಿಶೇಷತೆ ಏನು ಮತ್ತು ಇದು ಅಷ್ಟೊಂದು ಅಪಾಯಕಾರಿನ ಸರ್?
ಇದರದ ಗುಣನೇ ಆ ಥರ. ಸೋಡಿಯಂ ಇದು ಯಾವುದೇ ಒಂದು ನೀರಿನ ಜೊತೆ ತುಂಬ ರಭಸವಾಗಿ ಕ್ವಿಕ್ ರಿಯಾಕ್ಷನ್, ಫಾಸ್ಟ್ ರಿಯಾಕ್ಷನ್ ಅಂತ ಏನು ಹೇಳ್ತೀವಿ, ಆ ಫಾಸ್ಟ್ ರಿಯಾಕ್ಷನ್ ಅನ್ನೋದಾಗುತ್ತೆ.
ಹ್ಞೂ
ಸರ್ ಅವ್ರು ಹೇಳಿದ ಹಾಗೆ ಸೊ ಅದು ಫಾಸ್ಟ್ ರಿಯಾಕ್ಷನ್ ಆಗಿ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಪ್ರತ್ಯಾಮ್ಲನ ಕೊಡುತ್ತೆ.
ಹೌದು
ಹಾಗೆಯೇ ಒಂದು ಹೈಡ್ರೋಜನ್ ಗ್ಯಾಸ್, ಇದು ಏನು ಡೇಂಜರಸ್ ಅಲ್ಲ ಹೈಡ್ರೋಜನ್ ಗ್ಯಾಸು, ಇದು ನಮ್ಮ ಪರಿಸರದಲ್ಲಿ ಇರುವಂಥದ್ದೇ. ಆದರೆ ಈ ಸೋಡಿಯಂ ಹೈಡ್ರಾಕ್ಸೈಡ್ ಏನು ಫಾರ್ಮ್ ಆಗುತ್ತಲ್ವ, ಅದು ತುಂಬ ಡೇಂಜರಸ್ ಕೆಮಿಕಲ್ ಅದು. ಸೊ ಹಾಗಾಗಿ ಅದೇನಾಗುತ್ತೆ, ಸುತ್ತಮುತ್ತಲಿನ ಏನು ವಾಟರ್ ಬಾಡಿ ಅಂತ ಏನಿದೆಯಲ್ಲ, ಆ ವಾಟರ್ ಬಾಡಿಯಲ್ಲಿ ತುಂಬ ಎಫೆಕ್ಟ್ ಆಗುತ್ತೆ. ಆದರೆ ಈ ರಿಯಾಕ್ಷನ್ ಅನ್ನೋದೇ ಒಂದು ತುಂಬ ರಭಸವಾಗಿ ಆಗೋದ್ರಿಂದ ಇದು ಏನಾದರೂ ಒಂದು ಹತ್ತಿರದಲ್ಲಿ ಯಾರಾದರೂ ಜನ ಇದ್ದರೆ ಅಥವಾ ಏನಾದರೂ ಪ್ರಾಣಿ ಪಕ್ಷಿ ಸಂಕುಲಗಳೇನಾದರೂ ಇದ್ದರೆ ಅಲ್ಲಿ ಖಂಡಿತ ಅವರಿಗೆ ಅನುಕೂಲ, ಇದು ಅನನುಕೂಲ ಆಗ್ತಿತ್ತು. ಸದ್ಯ ಈಗ ಯಾರೂ ಜನಗಳಿಗೆ ಮೋಸ್ಟ್ಲಿ ಏನೂ ಆಗಿಲ್ಲ ಅಂತ ಅನಿಸುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಇದು ಮೋಸ್ಟ್ಲಿ ಆ ನೀರಿನಲ್ಲಿರುವಂಥ ಒಂದು ಅಕ್ವಾಟಿಕ್ ಲೈಫ್ ಅಂತ ಏನಿರುತ್ತೆ ಅದಕ್ಕೆ ಖಂಡಿತ ಇದು ಎಫೆಕ್ಟ್ ಆಗೇ ಆಗಿರುತ್ತೆ. ಹಾಗೆಯೇ ತುಂಬ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಈ ಸೋಡಿಯಂ ಹೈಡ್ರಾಕ್ಸೈಡ್ನ ನೀವು ತೆಗೆಯುವಂಥದ್ದು, ಆ ನಾ ನೀರು ತುಂಬ ನೀರಿದೆ ಅದರಲ್ಲಿ, ಹೊಂಡದಲ್ಲಿ, ಕೃಷಿ ಹೊಂಡದಲ್ಲಿ.
ಇಷ್ಟು ಪ್ರಮಾಣದಲ್ಲಿ ಇವ್ರಿಗೆ ಎಲ್ಲಿ ಸಿಗುತ್ತೆ ಸರ್ ಇದೆಲ್ಲ?
ಆದರೆ ಈ ಸೋಡಿಯಂನ ಮಾರುವಂಥದ್ದು ಎರಡು ವಿಧಕ್ಕೆ. ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸಲ್ಲಿ ಪ್ರಯೋಗಗಳನ್ನ ಮಾಡೋದಕ್ಕೆ, ಇನ್ನೊಂದು ಕಮರ್ಷಿಯಲ್ ಅಪ್ಲಿಕೇಶನ್ಸ್ಗೆ.
ಓಕೆ. ಹಾಂ
ಸೊ ಕಮರ್ಷಿಯಲ್ ಅಪ್ಲಿಕೇಶನ್ಸ್ ಆಗಿ ಏನೇ ಒಂದು ಮಾಡಬೇಕು ಅಂತ ಹೇಳಿದ್ರು ಕಂಟ್ರೋಲರ್ ಆಫ್ ಎಕ್ಸ್ಪ್ಲೋಸಿವ್ಸ್ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆ ಇದೆ, ಅವರಿಂದ ಇವರು ಅದನ್ನು ಪರವಾನಗಿ ಪಡ್ಕೊಂಡು ಲೈಸೆನ್ಸ್ ಪಡ್ಕೊಂಡೇ ಇದನ್ನು ಅವರು ಪ್ರಯೋಗಿಸಬೇಕು. ಆದರೆ ಈ ಸೋಡಿಯಂ ಅವ್ರಿಗೆ ಸಿಕ್ಕಿರೋ ಅಷ್ಟು ಸೋಡಿಯಮ್ಮು ಅದು ಯಾವ ಥರ ಅದನ್ನು ಪಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಇದು ಯಾವುದು ಏನೇ ಆಗಲಿ ಇದೊಂದು ಖಂಡನಾರ್ಹ ಘಟನೆ ಅಂತ ಹೇಳಲಿಕ್ಕೆ ಇಷ್ಟ.
ಹೌದು ಸರ್, ಖಂಡಿತ ಇದು ಖಂಡನಾರ್ಹ ಘಟನೆ. ಮತ್ತು ನಾನು ಇನ್ನೊಂದು ವಿಚಾರ ಸರ್, ಈ ಥರ ಒಂದು ಮಾಡೋದ್ರಿಂದ ಪರಿಸರದ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಸರ್? ಮತ್ತು ಪರಿಸರವಾದಿಗಳು ಇಂಥವುಗಳನ್ನ ವಿರೋಧಿಸೋದೇನಕ್ಕೆ?
ಅಂದರೆ ಇಲ್ಲಿ ಕೇವಲ ಪ್ರತಾಪನ ಒಬ್ಬ ಸೆಲೆಬ್ರಿಟಿ ಸೋಡಿಯಂ ಮಾತ್ರ ಉಪಯೋಗಿಸಿದ್ದಾರೆ.
ಹ್ಞೂ
ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ನೀರಿನಿಂದ ಆಕರ್ಷಣೆಗೆ ಒಳಗಾಗ್ತಕ್ಕಂಥ ಕೆಲವು ಲೋಹಗಳಿದ್ದಾವೆ. ಈಗ ಉದಾಹರಣೆಗೆ ಸೋಡಿಯಂ ಜೊತೆಗೆ ಪೊಟ್ಯಾಷಿಯಂ ಇದೆ, ಲೀಥಿಯಂ ಇದೆ.
ಹ್ಞೂ
ಇವು ನೀರಿನೊಂದಿಗೆ ತುಂಬ ತ್ವರಿತವಾಗಿ, ತುಂಬ ವೇಗವಾಗಿ, ತುಂಬ ವಿಗರಸ್ ಆಗಿ ರಿಯಾಕ್ಟ್ ಮಾಡ್ತಕ್ಕಂಥ ಮೆಟಲ್ಸು.
ಹ್ಞೂ
ಈ ಥರದ್ದು ಎಕ್ಸ್ಪ್ಲೋಸಿವ್ಸನ್ನು ಅಥವಾ ಸ್ಫೋಟಕಗಳನ್ನು ಪರಿಸರದಲ್ಲಿ ಉಪಯೋಗಿಸಿದರೆ, ಬಳಕೆ ಮಾಡಿದರೆ ಪರಿಸರದಲ್ಲಿ ತುಂಬ ಬದಲಾವಣೆಗಳಾಗ ಸಾಧ್ಯತೆ ಇರುತ್ತದೆ. ಈಗ ಉದಾಹರಣೆಗೆ ಎರಡು ಉದಾಹರಣೆಗಳನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ತುಮಕೂರು ನಗರದಲ್ಲಿ ನಗರಸಭೆಯವರು ಈ ನಗರಕ್ಕೆ ನೀರು ಸರಬರಾಜು ಮಾಡ್ತಕ್ಕಂಥ ನೀರನ್ನು ಶುದ್ಧೀಕರಣಗೊಳಿಸಲಿಕ್ಕೆ ಅಥವಾ ಕ್ಲೋರಿನೀಕರಣಗೊಳಿಸಲಿಕ್ಕೆ ಕ್ಲೋರಿನನ್ನು ಸಂಗ್ರಹಣೆ ಮಾಡಿದರು ನಗರಸಭೆ ಟೌನ್ ಹಾಲ್ ಅವರ ಸಭಾಂಗಣದಲ್ಲಿ. ಯಾವುದೋ ಕಾರಣದಿಂದ ಕ್ಲೋರಿನ್ ಲೀಕೇಜ್ ಆಯಿತು. ಲೀಕೇಜ್ ಆದ ಸಂದರ್ಭದಲ್ಲಿ ಇಡೀ ಜಿಲ್ಲಾಡಳಿತ ಮತ್ತು ನಗರಸಭೆಯವರು ಎಲ್ಲ ಪೊಲಿಟಿಷಿಯನ್ಸ್ ಸೇರಿಕೊಂಡು ಎಕ್ಸ್ಪರ್ಟ್ಗಳನ್ನು ಕರೆಸಿ ಆ ಕ್ಲೋರಿನನ್ನು ಕ್ಲೋರಿನ್ ಲೀಕ್ ಆಗ್ತಕ್ಕಂಥದ್ದನ್ನು ತಪ್ಪಿಸಿದರು. ನಂತರ ನಂತರದಲ್ಲಿ ಆದಂಥ ಘಟನೆ ಇದೆಯಲ್ಲ, ಅಂದರೆ ಆ ನಗರಸಭೆಯ ಒಂದು ಉದ್ಯಾನವನ ಏನಿತ್ತು, ಆ ಉದ್ಯಾನವನದ ಸುತ್ತಮುತ್ತ ಇದ್ದಂಥ ರೈನ್ ಟ್ರೀ ಇರ್ಬೋದು, ಅಶೋಕ ಟ್ರೀ ಇರ್ಬೋದು, ಅವೆಲ್ಲ ಮರಗಳ ಎಲೆಗಳು ಸಂಪೂರ್ಣವಾಗಿ ಒಣಗಿ ಹೋದವು. ಅಂದರೆ ಹಳದಿ ಬಣ್ಣಕ್ಕೆ ತಿರುಕೊಂಡು ನಂತರ ಅವೆಲ್ಲ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ ಎಲ್ಲ ಮರಗಳು ಬೋಳ್ ಬೋಳಾಗಿ ಪರಿಣಮಿಸಿದವು. ಅಂದರೆ ನೀವು ಒಂದು ಸಣ್ಣ ಒಂದು ಕ್ಲೋರಿನ್ ಅನಿಲ ಬಿಡುಗಡೆಯಾಗಿ ಸುತ್ತಮುತ್ತಲಿನ ಗಿಡ ಮರಗಳಿಗೆಲ್ಲ ಎಫೆಕ್ಟ್ ಆಗಿದೆ ಅಂತ ಹೇಳಿದರೆ, ಸ್ಫೋಟಕಗಳನ್ನು ಕಾಡು ಮೇಡುಗಳಲ್ಲಿ ಅಥವಾ ವನ್ಯಜೀವಿಗಳಿರ್ತಕ್ಕಂಥ ಜಾಗದಲ್ಲಿ ಈ ಥರದ್ದು ಅವಘಡಗಳಾದರೆ, ಈಗ ಹಂದಿ ಇರ್ಬೋದು ಅಥವಾ ಜಿಂಕೆ ಇರ್ಬೋದು, ಹುಲಿ ಇರ್ಬೋದು, ಈ ಥರದ್ದು ಪ್ರಾಣಿಗಳನ್ನು ಬೇಟೆಯಾಡಲಿಕ್ಕೆ ಕೆಲವು ಕಳ್ಳ ಸಾಗಾಣಿಕೆದಾರರು ಅಥವಾ ಪೋಚರ್ಸ್ ಈ ಥರದ್ದು ತಂತ್ರಗಳನ್ನು ಬಳಸ್ತಾರೆ, ಉಪಯೋಗಿಸ್ತಾರೆ.
ಹ್ಮ್
ಈಗ ಉದಾ
ಅಂದರೆ ಅದು ಓಡೋಗೋಕ್ಕೆ ಸೌಂಡ್ ಮಾಡಲಿಕ್ಕೆ ಎಲ್ಲ ಬಳಸ್ತಾರೆ.
ಅಂದರೆ ಒಟ್ಟಿನಲ್ಲಿ ಅದು ಆ ಸ್ಫೋಟ ಆದಾಗ ಅದು ಹಾರ್ಟ್ ಅಟ್ಯಾಕ್ ಆಗ ಸಾಧ್ಯತೆ ಇರುತ್ತದೆ.
ಹಾಂ ಹಾಂ ಓಕೆ,
ಇಲ್ಲ ಅಂತ ಹೇಳಿದರೆ ಆ ಸ್ಫೋಟಕ ವಸ್ತು ಆ ಪ್ರಾಣಿಗಳ ದೇಹಕ್ಕೆ ಏನಾದರೂ ಸ್ಪರ್ಶಿಸಿದರೆ ಅವು ಸಂಪೂರ್ಣವಾಗಿ ಚರ್ಮ ಅಥವಾ ಮಾಂಸಖಂಡಗಳೆಲ್ಲ ಛಿದ್ರ ಆಗ ಸಾಧ್ಯತೆ ಇರುತ್ತದೆ.
ಸುಟ್ಟೋಗೋ. ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಮಧುಗಿರಿ ತಾಲೂಕಿನಲ್ಲಿ ಸುಮಾರು ಒಂದು ಹನ್ನೆರಡು ವರ್ಷಗಳ ಹಿಂದೆ ಹಂದಿಗಳಿಗೆ ಹಂದಿಗಳು ಓಡಾಡ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಆ ಸ್ಫೋಟಕಗಳನ್ನು ಇಟ್ಟಿದ್ರು.
ಹ್ಞೂ ಹ್ಞೂ
ದಾರಿಯಲ್ಲಿ ದನಕರುಗಳು ಮೇಯಕ್ಕೆ ಹೋದಾಗ ಒಂದು ಹಸು ಅದೇ ದಾರಿಯಲ್ಲಿ ಸಾಗಿದಾಗ ಅಲ್ಲಿ ಆ ಒಂದು ಸ್ಫೋಟಕ ಸ್ಫೋಟ ಆಗಿ ಅದರ ಬಾಯಿ, ದವಡೆ, ಹಲ್ಲು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ರಕ್ತ ಸಿಕ್ತ ಆಗಿರ್ತಕ್ಕಂಥ ದೃಶ್ಯವನ್ನು ಆ ಸಂದರ್ಭದಲ್ಲಿ ನಾವು ನೋಡ್ಬೋದಿತ್ತು.
ಓಕೆ ಓಕೆ
ಇದು ಒಂದು ಉದಾಹರಣೆ. ಅದೇ ಆದರೆ ದಕ್ಷಿಣ ಕನ್ನಡದ ಬೆಳ್ತಂಗಡಿ ತಾಲೂಕಿನಲ್ಲಿ ಧರ್ಮಸ್ಥಳದ ಹತ್ತಿರ, ಧರ್ಮಸ್ಥಳಕ್ಕೆ ಸುಮಾರು ಒಂದು ಮೂವತ್ತು ಕಿಲೋಮೀಟ್ರು ದೂರ ಇರ್ತಕ್ಕಂಥ ಒಂದು ಕಪಿಲಾ ನದಿ ಹರಿಯುತ್ತದೆ. ಆ ಆ ಜಾಗವನ್ನು ಶಿಶಿಲ ಅಂತ ಕರೀತಾರೆ. ಆ ಶಿಶಿಲ ಜಾಗದಲ್ಲಿ ಕಪಿಲಾ ನದಿಯ ದಡದಲ್ಲಿ ಶ್ರೀ ಶಿಶಿಲೇಶ್ವರ ದೇವಸ್ಥಾನ ಇದೆ.
ಹ್ಞೂ
ಆ ದೇವಸ್ಥಾನದ ಒಂದು ಅಡಿಯಲ್ಲಿ ಮೀನುಗಳು ಕಪಿಲಾ ನದಿಯಲ್ಲಿ ತುಂಬ ಪ್ರಮಾಣದಲ್ಲಿ ಸಾವಿರಾರು ಮೀನುಗಳು ಇದ್ದಾವೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗಲೂ ಸಹ ಆ ಮೀನುಗಳನ್ನು ಸಂಪೂರ್ಣವಾಗಿ ದೇವರ ಮೀನುಗಳು ಅಂತಲೇ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಇಡೀ ಭಾರತದಲ್ಲಿ ಮೀನಿನ ಒಂದು ಅಭಯಾರಣ್ಯ ಅಂತ ಘೋಷಣೆ ಮಾಡಿದ್ದು ಸಹ ಆ ಜಾಗನೇ. ಯಾಕೆ ಅಂತ ಹೇಳಿದರೆ ಶೃಂಗೇರಿ ಶೃಂಗೇರಿಯ ತುಂಗಾ ನದಿ ಜಾಗದಲ್ಲಿ ಸಾಕಷ್ಟು ಮಹಾಶೀರ್ ಅನ್ನೋ ಒಂದು ಮೀನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆ ಶಿಶಿಲ ಪ್ರದೇಶದಲ್ಲಿ ಕೆಲವು ಮೀನಿನ ಕಳ್ಳ ಸಾಗಾಣಿಕೆದಾರರು ಏನು ಮಾಡಿದರು ಅಂದರೆ ಸ್ಫೋಟಕಗಳನ್ನು ಉಪಯೋಗಿಸಿ ಆ ಮೀನಿನ ಜಾಗಕ್ಕೆ ಹಾಕಿದರು.
ಶೃಂಗೇರಿಲೂ ಕೂಡ ಇದಾವಲ್ಲ ಸರ್ ದೇವರ ಮೀನುಗಳು ಅಂತ? ಹೌದು, ಎಸ್, ಹೌದು. ಹ್ಞೂ ಹ್ಞೂ
ಆಗ ಇಡೀ ನದಿಯ ನೀರು ವಿಷಮಯವಾಗಿ ಸಾವಿರಾರು ಮೀನುಗಳು ಸತ್ತೋದು. ಆಗ ಆ ಊರಿನ ಜನಗಳು ಮತ್ತು ಆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಆ ಜನಗಳನ್ನು, ಸ್ಫೋಟ ಮಾಡಿದಂತಹ, ವಿಷ ಹಾಕಿದಂತಹ ಜನಗಳನ್ನು ಬಂಧಿಸಿದರು. ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಮಾಡಿದರು. ಅದರ ಜೊತೆಗೆ ಅಲ್ಲಿ ಸ್ವಯಂ ಸೇವ ಸೇವಕರೆಲ್ಲ ಸೇರಿಕೊಂಡು ಮತ್ಸ್ಯ ಸಂರಕ್ಷಣಾ ಸಂಘ ಅಂತ ಘೋಷಣೆ ಮಾಡಿಕೊಂಡು ಅದನ್ನು ಪುನಃ ಪುನರುಜ್ಜೀವನಗೊಳಿಸಿದರು. ಅಂದರೆ ಅಲ್ಲಿ ಹಾಳಾದಂತಹ ಮೀನುಗಳ ಬದಲಿಗೆ ಹೊಸ ಮೀನುಗಳು ಹೆಚ್ಚೆಚ್ಚು ವೃದ್ಧಿಯಾಗಲಿಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರಿಂದ ಈಗ ಸಾವಿರಾರು ಮೀನುಗಳು ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇದ್ದಾವೆ.
ಓಕೆ. ಓಕೆ
ಈ ಥರದ್ದು ಘಟನೆಗಳು ಪರಿಸರದಲ್ಲಿ ಆಗ್ತಾ ಇರ್ತವೆ.
ಓಕೆ ಸರ್, ನಾರ್ಮಲಾಗಿ ಎಸ್ಪೆಷಲಿ ಈ ಥರ ಪ್ರಯೋಗಗಳನ್ನ ಮಾಡೋದಕ್ಕೆ ಅವಕಾಶ ಇದೆಯಾ ಸರ್?
ಖಂಡಿತ ಇಲ್ಲ, ಈ ಥರದ ಪ್ರಯೋಗಗಳು ಅವಶ್ಯಕತೆಯೂ ಇಲ್ಲ.
ಹ್ಞೂ ಮೇಯ್ನ್ ಅದು ಅವಶ್ಯಕತೆ ಇಲ್ಲ.
ಯಾಕಂತೇಳಿದ್ರೆ ಇದೆಲ್ಲ ಎಷ್ಟೋ ಎಷ್ಟೋ ನೂರಾರು ವರ್ಷಗಳಿಂದ ಈ ಏನು ಈ ರಾಸಾಯನಿಕ ಕ್ರಿಯೆ ಅಂತ ಅವ್ರು ಏನು ಮಾಡಿದಾರಲ್ವ, ಅದು ಮನುಷ್ಯನಿಗೆ ಗೊತ್ತಿರುವಂಥ ಒಂದು ರಾಸಾಯನಿಕ ಕ್ರಿಯೆ ಅದು. ಅದನ್ನು ಮತ್ತೆ ನೀವು ಹೋಗಿ ಒಂದು ತೋಟದಲ್ಲಿ ಮಾಡಿ ಅದನ್ನು ಒಂದು ಮಾಡುವಂಥದ್ದು ಖಂಡಿತ ಅವಶ್ಯಕತೆ ಇಲ್ಲ ಅದು.
ಹೌದು. ವೈಜ್ಞಾನಿಕವಾಗಿ ಈ ಪ್ರಯೋಗಗಳು ಬಳಸುವಾಗ ಮೀನ್ಸ್ ಮಾಡುವಾಗ ಏನೆಲ್ಲ ಇತಿಮಿತಿಗಳು, ಕಂಡೀಷನ್ಸ್ ಅಪ್ಲೈ ಆಗಿರುತ್ತೆ ಸರ್ ಅಲ್ಲಿ?
ಖಂಡಿತ ಇವೆಲ್ಲನೂ ಒಂದು ಕಂಟ್ರೋಲ್ಡ್ ಎನ್ವಿರಾನ್ಮೆಂಟಲ್ಲಿ ಮಾಡಬೇಕಾಗಿರುತ್ತೆ ಮತ್ತು ಆ ಫೀಲ್ಡಲ್ಲಿ ಯಾರು ಎಕ್ಸ್ಪರ್ಟ್ಸ್ ಅಂತ ಇರ್ತಾರೆ ಅವರು ಮಾತ್ರ ಮಾಡಬೇಕಾಗಿರುತ್ತೆ.
ಹ್ಞೂ
ಈಗ ಯಾರು ಆ ಫೀಲ್ಡಲ್ಲಿ ಎಜುಕೇಷನ್ ಇಲ್ಲದೇ ಇರುವಂಥವ್ರು, ಅವೇರ್ನೆಸ್ ಇಲ್ಲದೇ ಇರುವಂಥವ್ರು ಈ ಥರದ ಒಂದು ವೆರಿ ಅನ್ಸೂಟಬಲ್ ಒಂದು ಲೊಕೇಶನ್ನ ಐಡೆಂಟಿಫೈ ಮಾಡಿಕೊಂಡು ಈ ಸರೌಂಡಿಂಗ್ಸ್ಗೆ ಎಫೆಕ್ಟ್ ಮಾಡುವಂಥ ಒಂದು ಎಕ್ಸ್ಪೆರಿಮೆಂಟ್ಸ್ ಮಾಡೋದಕ್ಕೆ ಖಂಡಿತ ಅವಕಾಶ ಇಲ್ಲ.
ಹ್ಞೂ
ಆ ಥರ ಏನಾದರೂ ಇದ್ದರೆ ಅವರು ಯಾರಾದರೂ ಎಕ್ಸ್ಪರ್ಟ್ಸ್ ಅಂತ ಇರ್ತಾರಲ್ವ ಅವರು.
ಆದರೆ ಎಲ್ಲರೂ ಇವಾಗ ಹೇಳ್ತಿದ್ದಾರೆ, ಅಯ್ಯೋ ಪಾಪ ಅವನೇನು ಮಹಾ ತಪ್ಪು ಮಾಡಿಬಿಟ್ಟಿದಾನ ಏನು, ಅವನ ಬಗ್ಗೆ ತುಂಬ ಆಯಿತು, ನಾವು ಒಪ್ಕೊಳ್ಳೋಣ ಆ ವಿಚಾರ. ಬಟ್ ನಾವು ಹೇಳೋದು ಅಲ್ಲಿ ಏನೂ ಹಾನಿ ಆಗಿಲ್ಲ, ದೇವ್ರ ದಯೆ ಓಕೆ. ಬಟ್ ಅಕಸ್ಮಾತ್ ಇದರಿಂದ ಏನಾದರೂ ಹಾನಿಗೊಳಗಾಗಿ ಆಯ್ತು, ಇವಾಗ ಇವರ ಆ ನೀರನ್ನ ಕಲುಷಿತಗೊಳಿಸಿದಾರಲ್ಲ, ಅಲ್ಲಿ ಏನಾದರೂ ಅವ್ರು ಮೀನು ಸಾಗಾಣಿಕೆ ಮಾಡಿರೋದಿದ್ದು, ಅಲ್ಲೆಲ್ಲ ಮೀನುಗಳು ಸತ್ತೋಗಿರೋ ಆ ಥರ ಘಟನೆ ಎಲ್ಲ ನಡೆದಿರುತ್ತೆ. ಮತ್ತು ಆ ಆ ಶಬ್ದಕ್ಕೆ ಅಲ್ಲಿ ಕೆಲವ್ರದ್ದೆಲ್ಲ ಊರಿನವ್ರು ಹೇಳ್ತಾರೆ, ತುಂಬ ಅವತ್ತು ತುಂಬ ದೊಡ್ಡ ಮಟ್ಟದಲ್ಲಿ ಶಬ್ದ ಆಯಿತು ಅಂತ. ಮತ್ತು ಇವ್ರು ಅಷ್ಟು ಮಟ್ಟದ ಒಟ್ಟಿಗೆ ಇವ್ರಿಗೆ ಎಲ್ಲಿ ಸಿಕ್ತು ಅನ್ನೋದೇ ಇಲ್ಲೆಲ್ಲ ಎಲ್ಲರಿಗೂ ಪ್ರಶ್ನೆ. ಇದನ್ನೆಲ್ಲ ಎಲ್ಲಂದ್ರಲ್ಲಿ ಅಂಗಡಿಗಳಲ್ಲಿ ಪರ್ಚೇಸ್ ಮಾಡೋಕ್ಕಾಗತ್ತಾ ಸರ್?
ನಾನು ಸರ್ಚ್ ಮಾಡಬೇಕಾದ್ರೆ ಈವನ್ ಅಮೆಝಾನಲ್ಲೂ ಸಹ ಸಿಗುತ್ತೆ ಅಂತ ಹೇಳ್ತಿದ್ರು. ಆದರೆ ಇದನ್ನು ಆ ಥರ ಪರ್ಚೇಸ್ ಮಾಡಿ ಅದು ಯಾವ ಥರ ಪರ್ಚೇಸ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಓ ಓಕೆ. ಹ್ಞೂ
ಬಟ್ ಖಂಡಿತ ಈ ಥರದ ಇವರು ಏನು ಅಂತ ಹೇಳಿದ್ರೆ ಇಂಥವ್ರು ಸೆಲೆಬ್ರಿಟೀಸ್, ಈ ಸೆಲೆಬ್ರಿಟೀಸ್ನ ಈ ಯಂಗ್ಸ್ಟರ್ಸ್ ಅನ್ನೋರು ನಮ್ಮ ಏನು ಯುವ ಜನಾಂಗ ಅಂತವರು ತುಂಬ ಅದನ್ನು ಗಮನಿಸ್ತಿರ್ತಾರೆ.
ಎಸ್
ಸೊ ಇವರು ತಮ್ಮ ದೈನಂದಿನ ಜೀವನದಲ್ಲಿ ತುಂಬ ತುಂಬ ಕೇರ್ಫುಲ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಇವ್ರ ಮೆಸೇಜು ಪ್ರತಿಯೊಬ್ಬರಿಗೂ ಸಹ ರೀಚ್ ಆಗುತ್ತೆ.
ಎಸ್
ಸೊ ಈ ಥರದ ಒಂದು ಏನು ರೆಕ್ಲೆಸ್ ಆ್ಯಕ್ಟ್ ಅಂತ ಏನು ಇವರು ಮಾಡಿದಾರಲ್ವ, ಸೊ ಇದು ಏನಂತ ತೋರಿಸುತ್ತೆ ಮಕ್ಕಳಿಗೆ, ಒಂದು ಯುವಜನಾಂಗಕ್ಕೆ ಅಂತ ಹೇಳಿದ್ರೆ ಖಂಡಿತ ಇದು ತಪ್ಪುದಾರಿಗೆ ಇದಾಗುತ್ತೆ. ಹಾಗಾಗಿ ಎಸ್ಪೆಷಲಿ ಸೆಲೆಬ್ರಿಟೀಸ್ ಅಂತ ಏನಿರ್ತಾರೆ ಅವರು ತುಂಬ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗಿರುತ್ತೆ. ಈ ಘಟನೆಯಿಂದ ಅದೊಂದು ತುಂಬ ನಾವು ಗಮನಿಸಬೇಕಾಗಿರೋಂಥ ವಿಷಯ.
ಹೌದು ಸರ್. ಮತ್ತು ಇದರಲ್ಲಿ ಅದೇ ನಾವು ಇವನ್ ಪೊಲೀಸವ್ರ ಹತ್ರ ಮಾತಾಡಬೇಕಾದ್ರೂ ಕೂಡ ಅವ್ರು ಅದೇ ಹೇಳ್ತಿದ್ರು, ಫರ್ಟಿಲೈಸ್ ಅಂಗಡಿಗಳಲ್ಲಿ ಇದು ಸಿಗುತ್ತೆ ಸೋಡಿಯಂ ಅನ್ನೋದು ಅಂತ.
ಇಲ್ಲ ಇಲ್ಲ ಖಂಡಿತ ಇಲ್ಲ, ಇದು ಫರ್ ಫರ್ಟಿಲ ಫರ್ಟಿಲೈಸರ್ಸಲ್ಲಿ ಸಿಗೋದಿಲ್ಲ ಸಿಗೋದಿಲ್ಲ.
ಅದಕ್ಕೆ ನಾನು ಸಿಗೋದಿಲ್ಲ. ಓಕೆ. ಇದು ಇದು ಈ ಥರ ಒಂದು ಸೋಡಿಯಂ ಈ ಕೆಮಿಕಲ್ ಸರ್ ಏನಾದರೂ ನಮ್ಮ ಇದರಲ್ಲಿ ವ್ಯವಸಾಯದ ವಿಚಾರದಲ್ಲಿ ಬಳಸ್ತಾರಾ?
ಇದನ್ನು ಸೋಡಿಯಂ ಧಾತು, ಇದು ಸೋಡಿಯಂ ಧಾತು ಇವ್ರು ಯಾರು ಬಳಸಿದಾರಲ್ವ, ಇದು ಸೋಡಿಯಂ ಧಾತು, ಇದನ್ನು ಎಲ್ಲೂ ಸಹ ಬಳಸೋದಿಲ್ಲ, ಎಲಿಮೆಂಟ್ ಅದನ್ನು ಬಳಸೋದಿಲ್ಲ.
ಓಕೆ,
ಆದರೆ ಇದರ ಸಂಯುಕ್ತ ಅಂತ ಇರುತ್ತಲ್ವ, ಈಗ ನಮ್ಮ ಸೋಡಿಯಂ ಕ್ಲೋರೈಡ್ ಅಂದರೆ ನಮ್ಮ ಉಪ್ಪು, ನಮ್ಮ ನಾವು ಏನು ಊಟ ಮಾಡ್ತೀವಲ್ವ, ಊಟದಲ್ಲಿ ಬಳಸ್ತೀವಲ್ಲ ಅದು ಉಪ್ಪು, ಇದು ಒಂದು ಸಂಯುಕ್ತ, ಇದರಲ್ಲಿ ಸೋಡಿಯಂ ಇದೆ.
ಮಿಕ್ಸ್. ಹಾಂ,
ಆದರೆ ಸೋಡಿಯಮ್ಮು ಅದು ಒಂದೇ ಇದ್ದರೆ ಅದು ತುಂಬ ಡೇಂಜರಸ್ಸು. ಆದರೆ ಅದರ ಜೊತೆಗೆ ಇನ್ನೊಂದು ಯಾವುದೋ ಸಂಯುಕ್ತದಲ್ಲಿ ಅದೊಂದು ಪಾರ್ಟ್ ಆಗಿದ್ದರೆ ಅದು ಅಷ್ಟೊಂದು ಡೇಂಜರಸ್ ಅಲ್ಲ, ಅದೊಂದು ದೈನಂದಿನ ಬಳಕೆಯ ಒಂದು ವಸ್ತು ಆಗಿರುತ್ತೆ ನಮಗೆ.
ಹ್ಞೂ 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 ಸರ್, ಇವಾಗ ಇವ್ರ ಬಗ್ಗೆ ಎಲ್ಲರೂ ಪಾಪ ಅಂತಿದಾರಲ್ಲ ಸರ್, ಅವ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಇಲ್ಲ ಇಲ್ಲ, ಅಂದರೆ ಇದನ್ನು ಪಾಪ ಅನ್ ಅಂತ ಕರೆಯೋಕ್ಕಾಗೋದಿಲ್ಲ. ಯಾಕೆಂದರೆ ಇವರು ಈಗಾಗಲೇ ಬೇರೆ ಬೇರೆ ವಿಚಾರಗಳಲ್ಲಿ ಸಾಕಷ್ಟು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಾರ ಪಡೆದಿರ್ತಕ್ಕಂಥವರು. ಅದರ ಜೊತೆಗೆ ಬೇರೆ ಬೇರೆ ವಿಜ್ಞಾನಿಗಳಿಂದ ತೆಗಳಲ್ಪಟ್ಟಿರ್ತಕ್ಕಂಥ ವ್ಯಕ್ತಿ. ಇಂತಹ ವ್ಯಕ್ತಿಯನ್ನು ನಮ್ಮ ತುಮಕೂರಿನ ವಿಶ್ವವಿದ್ಯಾಲಯದವರು ಆಹ್ವಾನ ಮಾಡಿ ಇವರನ್ನು ತುಂಬ ಸಾವಿರಾರು ಜನ ಯಂಗ್ಸ್ಟರ್ಸ್ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಇವರನ್ನು ಸನ್ಮಾನ ಮಾಡಿ ಇವರಿಗೆ ಒಂದು ಒಳ್ಳೆಯ ಒಂದು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು.
ಹೌದು,
ಆದರೆ ಇವರನ್ನು ಆಹ್ವಾನ ಮಾಡೋದಕ್ಕಿಂತ ಮುಂಚೆ ಯೂನಿವರ್ಸಿಟಿಯವ್ರನ್ನವರು ಯೋಚನೆ ಮಾಡಬೇಕಿತ್ತು.
ಎಸ್,
ಯಾಕೆಂತ ಹೇಳಿದರೆ, ಅಂದರೆ ಡ್ರೋನ್ ವಿಚಾರದಲ್ಲಿ ಸಾಕಷ್ಟು ತಪ್ಪುಗಳನ್ನು ತಪ್ಪುಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿ.
ಹೌದು, ತುಂಬ ಹೌದು
ಆದ್ದರಿಂದ ಯುವ ಜನಾಂಗದ ಮುಂದೆ ಇವರನ್ನು ಸನ್ಮಾನ ಮಾಡಿದಾಗ ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಯಾಕೆಂತ ಹೇಳಿದರೆ ಯುವ ಜನಾಂಗ ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ನಾಲೆಡ್ಜ್ ಎಕ್ಸ್ಪ್ಲೋರ್ಡ್ ಎಕ್ಸ್ಪ್ಲೋರ್ಡ್ ಆಗ್ತಾ ಇರೋದ್ರಿಂದ ಇಂತಹ ಸೆಲೆಬ್ರಿಟಿಗಳನ್ನು ಬೇಗ ಬೇಗ ಅನುಕರಣೆ ಮಾಡ್ತಕ್ಕಂಥದ್ದು, ಫಾಲೋ ಮಾಡ್ತಕ್ಕಂಥದ್ದು ಹೆಚ್ಚಿರುತ್ತದೆ. ಆದ್ದರಿಂದ ಇಂತಹ ವ್ಯಕ್ತಿಗಳನ್ನು ಸಮಾಜದಲ್ಲಿ ತುಂಬ ಜಾಗರೂಕತೆಯಿಂದ ನೋಡಿಕೊಳ್ಬೇಕಾಗ್ತೈತೆ. ಯಾಕೆಂತ ಹೇಳಿದರೆ ಈ ಯುವ ಜನಾಂಗವನ್ನು ನಾವು ಸರಿಯಾದ ರೀತಿಯಲ್ಲಿ ಸನ್ಮಾರ್ಗದಲ್ಲಿ ನಾವು ಕೊಂಡೊಯ್ಬೇಕಾಗ್ತೈತೆ. ಯಾಕೆಂದರೆ ಸಮಾಜ ತುಂಬ ಬೇರೆ ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಒಳ್ಳೆಯ ಸಮಾಜ ನಿರ್ಮಾಣಕ್ಕೆ
ಸರ್. ಮತ್ತೆ ಈ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಏನೋ ಸಮಾಜಕ್ಕೆ ಒಳ್ಳೇದು ಮಾಡಲಿಕ್ಕೋ ಅಥವಾ ಯಾವುದೋ ಒಂದು ವಿಚಾರದಿಂದ ಅಲ್ಲ ಸರ್. ಈತ ಜಸ್ಟ್ ಒಂದು ಸೋಷಿಯಲ್ ಮೀಡಿಯಲ್ಲಿ ಯೂಟ್ಯೂಬಲ್ಲಿ ವ್ಯೂಸ್ ಸಂಪಾದನೆ ಮಾಡಲಿಕ್ಕೆ, ಹೆಚ್ಚು ಹೆಚ್ಚು ಇನ್ನೂ ಹೆಚ್ಚು ಒಂದು ಪಬ್ಲಿಸಿಟಿ ಪಡ್ಕೊಳ್ಳೋಕ್ಕೆ ಈ ಥರ ತುಂಬ ಜನ ಮಾಡ್ತಿದ್ದಾರೆ. ಇವ್ರ ಮೇಲೆ ಏನು ಕ್ರಮ ಆಗಬೇಕು ಅಂತ ಹೇಳ್ತೀರಾ ಸರ್?
ಅಂದರೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅವರು ಹೆಚ್ಚು ಪ್ರಚಾರ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಈ ಥರದ್ದು ಅವಘಡವನ್ನು ಮಾಡಿ ಮೈ ಮೇಲೆ ಎಳೆದುಕೊಂಡಿರ್ತಕ್ಕಂಥದ್ದು.
ಹ್ಞೂ
ಅಂದರೆ ನಾವು ಯುವ ಜನಾಂಗಕ್ಕೆ ನಾವು ಹೇಳ್ತಕ್ಕಂಥದ್ದು ಒಂದೇ, ಇಂತಹ ಸೆಲೆಬ್ರಿಟೀಸ್ಗಳು ಮಾಡ್ತಕ್ಕಂಥ ಇಂತಹ ಅನಾಚಾರಗಳನ್ನು ಅಥವಾ ನೀತಿಗೆಟ್ಟಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಫಾಲೋ ಮಾಡ್ತಕ್ಕಂಥದ್ದು ತಪ್ಪು ಅನ್ನೋದನ್ನು ಫಸ್ಟು ಯುವಜನಾಂಗ ಅರಿತುಕೊಳ್ಬೇಕಾಗ್ತೈತೆ.
ಹೌದು, ಖಂಡಿತವಾಗ್ಲು. ಯಾಕೆ ಅಂದರೆ ಅಲ್ಪಜ್ಞಾನಿ ಮಾಡೋ ಕೆಲಸ ಥರನೇ ಇದಾಗಿರೋದು. ಪೂರ್ಣ ಜ್ಞಾನ ಅದ್ರ ಬಗ್ಗೆ ಇದ್ದರೆ ಈ ಥರ ಒಂದು ಎಕ್ಸ್ಪೆರಿಮೆಂಟ್ಸ್ ಆಗಲಿ ಅಥವಾ ಏನೇ ವಿಚಾರ ಇರಲಿ, ಅವರು ಸೋಷಿಯಲ್ ಮೀಡಿಯಲ್ಲೇ ಆ ಒಂದು ಪಬ್ಲಿಸಿಟಿ ಪಡ್ಕೊಳ್ಳೋಕ್ಕೆ ಆಗಲಿ ಒಂದು ಸಾರಿ ಯೋಚನೆ ಮಾಡ್ತಾರೆ. ಪೂರ್ತಿ ಜ್ಞಾನ ತಿಳ್ಕೊಂಡಿರೋರು. ಈ ಅರ್ಧಂಬರ್ಧ ತಿಳ್ಕೊಂಡು ಏನೋ ನಾನು ಬೇಗ ಬೆಳಿಬೇಕು, ಬೇಗ ಇವಾಗ ಇರೋ ಇದನ್ನು ಸ್ಟಾರ್ಡಮ್ನ ಇನ್ನಷ್ಟು ಹೈಪ್ ಮಾಡ್ಕೊಳ್ಬೇಕು ಅಂತ ಹೋದಾಗ್ಲೇ ಇವ್ರು ಯಾವುದ್ರ ಬಗ್ಗೆನೂ ಗಮನ ಹರಿಸೋದಿಲ್ಲ, ಸಮಾಜದ ಬಗ್ಗೆ ಯೋಚನೆ ಇರಲ್ಲ ಇವ್ರಿಗೆ. ಅದರಿಂದ ಇಂಥ ತಪ್ಪುಗಳಾಗ್ತವೆ ಸರ್.
ಈ ಥರದ ಕಾರ್ಯ ಮಾಡೋದಕ್ಕೆ ಹೋಗಿ ಅವರು ಪ್ರಖ್ಯಾತಿ ಹೊಂದೋದಿಲ್ಲ, ಕುಖ್ಯಾತಿನ ಹೊಂದೋದಂತೂ ಖಂಡಿತ ಇದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.
ಹಾಂ, ಖಂಡಿತ
ಸೊ ದಯವಿಟ್ಟು ಈ ಥರದ ಯಾರು ಸೆಲೆಬ್ರಿಟೀಸ್ ಅಂತ ಇರ್ತಾರೆ ಅವರು ತುಂಬ ರೆಸ್ಪಾನ್ಸಿಬಲ್ ಆಗಿ ತಮ್ಮ ದೈನಂದಿನ ಕೆಲಸಗಳನ್ನು ಬಿಹೇವ್ ಮಾಡಬೇಕಾಗುತ್ತೆ, ದೈನಂದಿನ ಕೆಲಸಗಳು ಮಾಡಬೇಕಾಗುತ್ತೆ.
ಬಿಹೇವ್ ಮಾಡಬೇಕು ಸರ್. ಇನ್ನೊಂದು ವಿಚಾರ, ಈ ಸೋಡಿಯಂ ರೀತಿ ಮತ್ಯಾವ ಲೋಹಗಳು ಅಪಾಯಕಾರಿ ಅಂತ ಅನ್ಸುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಲಿಥಿಯಂ ಅನ್ನೋದೊಂದು ಸೋಡಿಯಂ ಒಂದು ಮೆಟಲ್ ಅದು, ಹಾಗೇನೆ ಹೌದೌದು ಬ್ಲಾಸ್ಟ್ ಆಗುತ್ತೆ.
ಓಕೆ, ಅದು ಇದೇ ಥರನೇ ಬ್ಲಾಸ್ಟ್ ಎಲ್ಲ ಆಗೋ ಚಾನ್ಸಸ್ ಇದೆ.
ಮತ್ತು ಈಗ ಅಮೋನಿಯಂ ನೈಟ್ರೇಟ್ ಅಂತ ನಮ್ಮ ಬಾಂಬ್ಗಳಲ್ಲಿ ಬಳಸುವಂಥ ಒಂದು ಸಂಯುಕ್ತ ಅದೊಂದು.
ಹ್ಞೂ ಹ್ಞೂ
ಸೊ ಈ ಥರ ಇನ್ನೂ ಕೆಲವು ವಿಕಿರಣಶೀಲ ಅಂದರೆ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್ ಅಂತ ಇರುತ್ತೆ.
ಹಾಂ,
ಆದರೆ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಸ್ದು ಅದರದ್ದು ಆಕ್ಸಸ್ಸು ಇಷ್ಟು ಈ ಸೋಡಿಯಮ್ಮು ಅಥವಾ ಪೊಟ್ಯಾಷಿಯಮ್ಮು ಅಥವಾ ಲಿಥಿಯಮ್ಗೆ ಸಿಗುವಷ್ಟು ಈಸಿಯಾಗಿ ಆಕ್ಸೆಸ್ ಇಲ್ಲ.
ಯಾಕೆ
ಹಾಗಾಗಿ ಸ್ವಲ್ಪ ಅವನ್ನ ತುಂಬ ಕೇರ್ಫುಲ್ಲಾಗಿ ಅದರದ್ದು ಡಿಸ್ಪೋಸಬಿಲಿಟಿ ಅಥವಾ ಅದರ ಯೂಸ್ನ ನಾವು ಡಿಫೈನ್ ಮಾಡ್ಕೊಂಡಿದ್ದೀವಿ. ಆದರೆ ಈ ಥರದ ಕೆಲವು ಇದ್ದಾವೆ. ಸೊ ಇವು ಅಷ್ಟೇ ಅಲ್ಲ, ಕೆಲವು ಎಲ್ಲ ಯಾವುದೇ ಒಂದು ಕೆಮಿಕಲ್ ಅಂತ ಏನಿರುತ್ತಲ್ವ ಅದರದ್ದು ಅದರದ ನೆಗೆಟಿವ್ ಡೆಲಿಟೇರಿಯಸ್ ಎಫೆಕ್ಟ್ಸ್ನ ನಾವು ತಿಳ್ಕೊಂಡು ಅದನ್ನು ತುಂಬ ರೆಸ್ಪಾನ್ಸಿಬಲ್ ಆಗಿ ನಾವು ಬಳಸಬೇಕಾಗಿರುತ್ತೆ.
ಯಾಕೆ ಇದ್ರ ಬಗ್ಗೆ ಕೇಳಿದೆ ಅಂದರೆ ಸರ್, ಈಗ ಚಿಕ್ಕ ಚಿಕ್ಕ ಮಕ್ಕಳು, ಇನ್ನು ಹೈಸ್ಕೂಲ್ ಮಕ್ಕಳೆಲ್ಲ ಏನೇನೋ ನಮ್ಗೆ ತುಂಬ ಗೊತ್ತು, ಸ್ಕೂಲಲ್ಲಿ ಏನೋ ಒಂದು ಚಿಕ್ಕ ಪಾಠ ಹೇಳ್ಕೊಟ್ಟಿರ್ತಾರೆ, ಏನೋ ರಿಯಾಕ್ಷನ್ನು ಜಸ್ಟ್ ಆ ಫಾರ್ಮುಲಾ ಇಟ್ಕೊಂಡು ಏನೋ ಮಾಡೋಕ್ಕೂ ಈ ಥರ ಎಕ್ಸ್ಪೆರಿಮೆಂಟ್ಸ್ ತುಂಬ ಮಾಡ್ತಾರೆ. ಅದೆಲ್ಲ ಎಷ್ಟು ಅಪಾಯಕಾರಿ ಅನ್ನೋದು. ಮತ್ತು ಈ ಥರ ಒಂದು ಕೆಲಸಗಳು ಮಾಡೋರಿಗೆ ಕಾನೂನಲ್ಲಿ ಯಾವ ಆ್ಯಕ್ಟ್ ಇವ್ರಿಗೆ ಅಪ್ಲೈ ಆಗುತ್ತೆ ಸರ್? ಈ ಥರ ಒಂದು ತಪ್ಪುಗಳು ಮಾಡೋದು ನಿಮ್ಮ ಅರಿವಿನ ಪ್ರಕಾರ ಈ ಕಾನೂನು ಅನ್ನಲ್ಲಿ ಏನು ಕ್ರಮ ಕೈಗೊಳ್ಬೋದು?
ಸೊ ಈ ಸೋಡಿಯಂನ ಒಂದು ಎಕ್ಸ್ಪ್ಲೋಸಿವ್ ಆಗಿ ಕನ್ಸಿಡರ್ ಮಾಡ್ತಾರೆ ಇದನ್ನು. ಸೊ ಎಕ್ಸ್ಪ್ಲೋಸಿವ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ ಏನಿರುತ್ತೆ, ಸೊ ಅದರ ಪ್ರಕಾರ ಬಹುಶಃ ನಮ್ಮ ಈ ಪೊಲೀಸರು ಇದನ್ನು ಕ್ರಮ ಕೈಗೊಂಡಿರ್ಬೋದು ಅಂತ ನನಗನ್ಸುತ್ತೆ.
ಹ್ಞೂ ಎಕ್ಸ್ಪ್ಲೋಸಿವ್. ಹಾಂ, ಓಕೆ,
ಅಂದರೆ ಸ್ಫೋಟಕಗಳಿಗೆ ಸಂಬಂಧಪಟ್ಟಂಗೆ ಇನ್ನೂ ಪ್ರಬಲವಾಗಿರ್ತಕ್ಕಂಥ ಸ್ಫೋಟಕಗಳಿವೆ. ಈಗ ಉದಾಹರಣೆಗೆ ಟಿ ಎನ್ ಟಿ ಅಂತ ಇದೆ, trinitro toluene, trinitro benzene, calcium carbide, calcium hydride, ಇವೆಲ್ಲ ತುಂಬ ಪ್ರಬಲವಾಗಿರ್ತಕ್ಕಂಥ ಸ್ಫೋಟಕಗಳು.
S,
ಇವು ಇವುಗಳನ್ನು ಬೇರೆ ಬೇರೆ ಉದ್ದೇಶಕ್ಕೋಸ್ಕರ, ಅಂದರೆ ಮಾನವ ಕಲ್ಯಾಣಕ್ಕೋಸ್ಕರ, ಮಾನವನ ಅಭಿವೃದ್ಧಿಗೋಸ್ಕರ ಅಥವಾ ಬೇರೆ ಬೇರೆ ರಂಗಗಳಲ್ಲಿ ಇವುಗಳನ್ನು ಬೇರೆ ಬೇರೆ ಉದ್ದೇಶಕ್ಕೋಸ್ಕರ ಬಳಸ್ತಾರೆ. ಆದರೆ ತಿಳಿಗೇಡಿ ವ್ಯಕ್ತಿಗಳು ಕೆಲವೊಂದು ಸಮಾಜಘಾತಕ ಕೆಲಸಗಳಿಗೆ ಈ ಥರದ್ದು ಸ್ಫೋಟಕಗಳನ್ನು ಬಳಸ್ತಕ್ಕಂಥ ಪ್ರಮಾಣ ಹೆಚ್ಚಾದರೆ ನಾಗರಿಕರ ನಾಗರಿಕರಾಗಿರ್ತಕ್ಕಂಥ ನಾವು ತಲೆ ತೆಗೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತೈತಿ.
ಸರ್, ಮತ್ತೆ ಇವರು ಇದು ಮಾಡ್ಬೇಕಾದ್ರೆ ಈಗ ಇದೇನೋ ಇದು ಚಿಕ್ಕದ್ರಲ್ಲೇ ಮುಗೀತು. ಆದರೆ ಇಂಡಿಯನ್ ಹ್ಯಾಕರ್ಸ್ ಅಂತ ಯೂಟ್ಯೂಬ್ಸ್ನಲ್ಲಿ ಈ ಥರ ತುಂಬ ಎಕ್ಸ್ಪೆರಿಮೆಂಟ್ಸ್ಗಳು ಮಾಡ್ತಿರ್ತಾರೆ ಸರ್, ಆಯಿತಾ?
ಹೌದು ಹೌದು.
ಅವ್ರಿಗೆ ಏನಾದರೂ ಲೈಸೆನ್ಸ್ ಅನ್ನೋದಿರತ್ತಾ ಅಥವಾ ಅವ್ರು ಮಾಡೋದಕ್ಕೇನು ಕಾನೂನು ಕ್ರಮ ಕ್ರಮಗಳಿರಲ್ವಾ ಅವರಿಗೆ?
ಪ್ರತಿಯೊಂದು ಇದು ಯಾವುದೇ ಒಂದು ಎಕ್ಸ್ಪ್ಲೋಸಿವ್ಸ್ ಬಗ್ಗೆ ಅಂತಂದರೆ ನಾನಾಗಲೇ ಈಗಾಗಲೇ ಹೇಳಿದ ಹಾಗೆ ಕಂಟ್ರೋಲರ್ ಆಫ್ ಎಕ್ಸ್ಪ್ಲೋಸಿವ್ಸ್ ಅನ್ನೋದ್ರ ಬ ಅವರಿಂದ ಅವರು ಪರವಾನಗಿ ಪಡ್ಕೊಂಡಿರಲೇಬೇಕು.
ಹ್ಞೂ ಹ್ಞೂ
ಬಹುಶಃ ಅವರೆಲ್ಲ ಪಡ್ಕೊಂಡು ಪಡ್ಕೊಂಡಿದ್ದಾರಾ ಅಥವಾ ಇಲ್ಲ ಅನ್ನೋದನ್ನು ಅದನ್ನು ಇನ್ವೆಸ್ಟಿಗೇಟ್ ಮಾಡಬೇಕಾಗಿರುತ್ತೆ.
ಹ್ಞೂ
ಆದರೆ ಪ್ರತಿಯೊಬ್ಬರು ಸಹ ಪರವಾನಗಿನ ಪಡ್ಕೊಂಡೇ ಇವನ್ನೆಲ್ಲ ಮಾಡಬೇಕು ಮತ್ತು ಆ ಫೀಲ್ಡಲ್ಲಿ ಎಕ್ಸ್ಪರ್ಟ್ಸ್ ಆಗಿರಬೇಕು.
ಅದು ಮಾ ಇದ್ದರೆ ಮಾತ್ರನೇ ಆ ಥರ ಒಂದು ಮಾಡ್ಬೋದು. ಯಾಕೆ ಅಂದರೆ ಯೂತ್ಸ್ ಮೇಲೆ ಇದು ತುಂಬ ಪರಿಣಾಮ ಬೀರುತ್ತೆ ಸರ್.
ಹೌದು ಹೌದು ಹೌದು.
ಇವಾಗ ಯಾರೋ ಯಾರೋ ಜಸ್ಟ್ ಇವಾಗ ಪಾಸ್ಔಟ್ ಆಗಿ ಬರ್ತಿರೋರು ಏನೋ ಒಂದು ಇವರೇ ಮಾಡ್ತಿದ್ದಾರೆ, ನಾನು ಯಾಕೆ ಮಾಡಬಾರ್ದು, ನಾನು ಯಾಕೆ ಈ ಹೈಪನ್ನು ಬಳಸ್ಕೋಬಾರ್ದು, ನನಗೆ ಗೊತ್ತಿರೋ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಜಸ್ಟ್ ಸಿ ನಾವು ಓದಿದ ತಕ್ಷಣ ಎಲ್ಲನೂ ನಮಗೆ ಪ್ರಾಕ್ಟಿಕಲಿ ಬರುತ್ತೆ ಅನ್ನೋದು ಸುಳ್ಳಿನ ಮಾತು.
ಹ್ಞೂ ಖಂಡಿತ ಖಂಡಿತ ಬರೋದಿಲ್ಲ.
ಪ್ರಾಕ್ಟಿಕಲ್ ಅನುಭವನೇ ಬೇರೆ, ಇದು ಜಸ್ಟ್ ಸುಮ್ಮನೆ ಓದಿ ಇದಾಗದೇ ಬೇರೆ.
ಹೌದು ಹೌದು
ಇದನ್ನು ಎಲ್ಲ ಯುವಕರು ಈ ಥರ ಒಂದು ಎಸ್ಪೆಷಲಿ ಈ ಥರ ಕೆಲಸಗಳು ನೋಡೋಕ್ಕಾದ್ರೆ ತುಂಬ ಎಚ್ಚರ ವಹಿಸಬೇಕು. ಇದು ಪರಿಸರಕ್ಕೂ ಹಾನಿ, ಜೊತೆಗೆ ವೈಯಕ್ತಿಕವಾಗಿ ನಿಮಗೂ ಹಾನಿನೇ ಇದು. ಏನೂ ಪರ್ಮಿಷನ್ಸ್ ಇಲ್ಲದೆ, ಏನೂ ಗೊತ್ತಿಲ್ಲದೆ, ಏನೋ ಒಂದು ಓದಿದ್ದೀವಿ, ಏನೋ ಒಂದು ಫಾರ್ಮುಲಾ, ಅದು ಯಾರ್ದೂ ಒಂದು ಏನು ಇನ್ಸ್ಟ್ರಕ್ಷನ್ಸ್ ಇಲ್ಲದೆ.
ಹೌದು ಹೌದು.
ಮತ್ತು ಸರ್ ಹೇಳ್ತಿದ್ದಾರೆ ಇದಕ್ಕೆ ಲೈಸೆನ್ಸ್ ಅನ್ನೋದಿರತ್ತೆ, ಈ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡೋದಕ್ಕೆ ಅದರದ್ದೇ ಆದಂಥ ಕಾನೂನುಗಳಿದ್ದಾವೆ. ಅದೇ ಹಾಂ ಅದ್ರಲ್ಲಿ ಪ ಮೇಯ್ನ್ ಅದು ಎಕ್ಸ್ಪಿ ಅದೇ ಸರ್ ನಾನು ಹೇಳ್ತಿರೋದು, ಪರಿಣಿತಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ನೀವು ಮಾಡೋಕ್ಕೆ ಹೋಗಬೇಡಿ.
ಮತ್ತು ಪರಿಣತಿ ಹೊಂದಿರಬೇಕು. ಪರಿಣತಿ
ಈ ಥರ ಒಂದು ಕೆಲಸಗಳೆಲ್ಲ ಮಾಡಿ ಇವ್ರದ್ದು ವಿಚಾರದಲ್ಲಿ ಏನೋ ಪ್ರಾಣಹಾನಿ ಆಗಿಲ್ಲ, ಮತ್ತು ಪ್ರಾಣಿಗಳಿಗೂ ಯಾವುದಕ್ಕೂ ಒಂದು ತೊಂದರೆ ಆಗಿಲ್ಲ. ಇವರೇ ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ರಿಂದ
ಖಂಡಿತ ಪ್ರಾಣಿಗಳಿಗೆ ತೊಂದರೆ ಆಗಿರಬಹುದು, ಅದರಲ್ಲಿ ಅದರಲ್ಲಿರುವಂಥ ಪ್ರಾಣಿಗಳಿಗೆ ತೊಂದರೆ ಆಗಿರ್ಬೋದು, ಆ ಕೃಷಿ ಹೊಂಡದಲ್ಲಿರುವಂಥ ಅದನ್ನು.
ಹಾಂ ಕೃಷಿ ಕೃಷಿ ಹೊಂಡದಲ್ಲಿ ಇವಾಗ ಮೀನುಗಳೇನಾದರೂ ಬಿಟ್ಟಿದ್ರೆ ಅವರು ಬಹುಶಃ ಅವ್ರು ಸತ್ತೋಗಿರ್ತವೆ ಇಷ್ಟೊಂದು ಬ್ಲಾಸ್ಟಲ್ಲಿ.
ಮತ್ತು ಆ ಆ ನೀರನ್ನ ಡೈರೆಕ್ಟಾಗಿ ಬೆಳೆಗಳಿಗೆ ಬಳಸೋ ಹಾಗಿಲ್ಲ ಈಗ.
ಹಾಂ
ಅದನ್ನು ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಏನಿರುತ್ತಲ್ವ ಅದನ್ನು ತೆಗೆದುಬಿಟ್ಟೇ ಆ ನೀರನ್ನು ಬಳಸಬೇಕಾಗಿರುತ್ತೆ.
ಹ್ಞೂ ಅಂದರೆ ಅದನ್ನ ಗಿಡಗಳೇನಾದ್ರು ಸುಟ್ಟೋಗೋ ಚಾನ್ಸಸ್ ಇರುತ್ತೆ ಸರ್?
ಖಂಡಿತ ಅದೊಂದು ಕ್ಷಾರೀಯ ಏನು ಮಣ್ಣು ಅಂತ ಹೇಳ್ತೀವಲ್ವ, ಅದು ಆ ಮಣ್ಣಿನ ಅಂಶದಲ್ಲಿ ಈ ಕ್ಷಾರೀಯತೆಯನ್ನು ಇದು ಹರಡುತ್ತೆ.
ಹಾಂ ಹಾಂ ಓಕೆ ಓಕೆ.
ಹಾಗಾಗಿ ಅದು ಆ ಬೆಳೆಗಳಿಗೆ ಖಂಡಿತ ಅದರ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ ಮಣ್ಣಿನ ಫಲವತ್ತತೆನೂ ಕಳ್ಕೊಳ್ಳುತ್ತೆ.
ಅದು ಹೌದು ಹೌದು.
ನೋಡಿ, ಎಷ್ಟೆಲ್ಲ ನೀವು ಮಾಡೋ ಒಂದು ಜಸ್ಟ್ ವಿಡಿಯೋ, ನಿಮ್ಮ ಪಬ್ಲಿಸಿಟಿ, ನಿಮ್ಮ ಸ್ವಾರ್ಥಕ್ಕಾಗಿ ಮಾಡೋ ಕೆಲಸದಿಂದ ಎಷ್ಟೆಲ್ಲರಿಗೂ ತೊಂದರೆ, ಎಷ್ಟು ಜನ ಎಲ್ಲ ಇಲ್ಲಿ ಕೆಲಸ ಮಾಡಬೇಕು ಅನ್ನೋದು ಇದ್ರ ಅರಿವು. ಈ ಥರ ಪ್ರತ್ನ ಡ್ರೋನ್ ಪ್ರತಾಪ್ ಥರ ಯಾರೆಲ್ಲ ಮೈಂಡ್ಸೆಟ್ ಇಟ್ಕೊಂಡಿದ್ದೀರಾ, ಯಾರೆಲ್ಲ ಇವು ಇಲ್ಲ ನಾವು ಈ ಥರ ಮಾಡಿದ್ರೆ ಹಿಂಗೆ ಪಬ್ಲಿಸಿಟಿ ಪಡ್ಕೊಂಡ್ಬಿಡ್ತೀವಿ, ಬೇಗನೆ ನಮ್ಮ ನಾವು ವೈರಲ್ ಆಗಿಬಿಡ್ತೀವಿ, ವೈರಲ್ ಅನ್ನೋ ವಿಚಾರಕ್ಕೆ ದಯವಿಟ್ಟು ಕೈ ಹಾಕೋ ಮುಂಚೆ ತುಂಬ ಯೋಚನೆ ಮಾಡಿ ಅಂತ ನಾನು ವೈಯಕ್ತಿಕವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂದರೆ ಈಗಿನ ನ್ಯೂಸ್ ತುಂಬ ಆ ಥರ ಮಾಡಿದ್ದುಂಟು, ಚಿಕ್ಕ ಚಿಕ್ಕದನ್ನೆಲ್ಲ ನೋಡ್ಕೊಳ್ಳೋದು. ಇನ್ನು ನೋಡ್ಬೇಕು, ಮನೆಯಲ್ಲಿ ಅಡುಗೆ ಮನೇಲಿ ಸಿಗೋ ಪದಾರ್ಥಗಳನ್ನೆಲ್ಲ ಈ ಥರ ಒಂದು ಎಕ್ಸ್ಪೆರಿಮೆಂಟ್ಸು ಮಾಡ್ತಾರೆ ಸರ್.
ಹ್ಞೂ ಹೌದು.
ಮೇಡಮ್, ಅದ್ರ ಜೊತೆಗೆ ನಮ್ಮ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಕೆಲವೊಂದು ಸೈಂಟಿಫಿಕ್ ಲ್ಯಾಬ್ಗಳಿದ್ದಾವೆ. ಈ ಥರದ್ದು ಕೆಮಿಕಲ್ಸನ್ನು ಅಥವಾ ಸ್ಫೋಟಕ ವಸ್ತುಗಳನ್ನು, ತುಂಬ ತೀಕ್ಷ್ಣವಾಗಿರ್ತಕ್ಕಂಥ ರಾಸಾಯನಿಕಗಳನ್ನು ಶೈಕ್ಷಣಿಕ ಪ್ರಯೋಗಶಾಲೆಗಳಿಗೆ ಅಥವಾ ಬೇರೆ, ಈಗ ಉದಾಹರಣೆಗೆ ಕ್ವಾರಿ ಮಾಡ್ತಕ್ಕಂಥ ಇಲ್ಲಾಂದರೆ ಗಣಿಗಾರಿಕೆ ಮಾಡ್ತಕ್ಕಂಥ ಜಾಗಗಳಿಗೆ ಸರ್ವ ಸರಬರಾಜು ಮಾಡೋದಕ್ಕಿಂತ ಮುಂಚೆ ಅವರು ಸಂಪೂರ್ಣವಾಗಿ ಆ ಶಾಲೆ, ಕಾಲೇಜು ಅಥವಾ ಯಾ ಯಾವುದೆಲ್ಲ ಕ್ವಾರಿ ನಡೆಯುತ್ತದೆಯೋ ಅಂತಹ ವ್ಯಕ್ತಿಗಳ ಒಂದು ಲೆಟರ್ಹೆಡ್ಡನ್ನು ಲೆಟರ್ಹೆಡ್ ಬೇಸಿಸ್ ಮೇಲೆ, ಒಂದು ಅನುಮತಿ ಬೇಸಿಸ್ ಮೇಲೆ ಈ ಥರದ್ದು ಕೆಮಿಕಲ್ಸನ್ನು, ಸ್ಫೋಟಕಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಸರಬರಾಜು ಮಾಡ್ತಕ್ಕಂಥದ್ದು ಆಗಬೇಕು.
ಹ್ಞೂ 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 ಎಸ್ ಹ್ಞೂ
ಅಂದರೆ ಈ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಬೇಕಾಗ್ತೈತಿ.
ಕೈಗೊಳ್ಳಬೇಕು.
ಅದರ ಜೊತೆಗೆ ಅನಾವಶ್ಯಕವಾಗಿ ಬಳಸ್ತಾ ಇರ್ತಕ್ಕಂಥ ಈ ಸ್ಫೋಟಕಗಳನ್ನು ಪರಾಮರ್ಶಿಸ್ತಕ್ಕಂಥ, ಇಲ್ಲಾಂದರೆ ತನಿಖೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳು ಕ್ರಮ ತೆಗೆದುಕೊಂಡ್ರೆ, ಜವಾಬ್ದಾರಿ ತೆಗೆದುಕೊಂಡ್ರೆ ಈ ಥರದ್ದು ಅವಘಡಗಳು ಆಗ್ತಕ್ಕಂಥದ್ದು ತುಂಬ ಕಡಿಮೆ ಆಗ್ತೈತೆ.
ಓಕೆ ಸರ್. ಸರ್, ಇನ್ನೊಂದು ವಿಚಾರ ನನಗೆ ಈ ಈ ಇದಕ್ಕೆ ಸಂಬಂಧಪಟ್ಟಂಗೆ, ಇಲ್ಲೇನೋ ಡ್ರೋನ್ ಪ್ರತಾಪ್ ತುಂಬ ಕಡಿಮೆ ಮಟ್ಟದಲ್ಲಿ ಬಳಸಿದರು, ಅದರಿಂದ ಪ್ರಾಣಹಾನಿ ಆಗಲಿಲ್ಲ ಅಥವಾ ಯಾರಿಗೂ ತೊಂದರೆ ಆಗಿಲ್ಲ. ನೀವು ಹೇಳ್ದಾಗೆ ಆ ನೀರಿನಲ್ಲಿ ಏನಿತ್ತು ಆ ಜೀವಿಗಳಿಗೆ ಮಾತ್ರ ತೊಂದರೆ. ಇದೇನಾದರೂ ದೊಡ್ಡ ಪ್ರಮಾಣದಲ್ಲಿ ಬಳಸಿದರೆ ಬಹುಶಃ ಯಾವ ಥರ ಒಂದು ಇದನ್ನು ನಾವು ಅನಾಹುತನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು ಸರ್? ಎಷ್ಟು ಯಾವ ರೀತಿಲಿ ಇದು ಆಗ್ತಾ ಇತ್ತು?
ಖಂಡಿತ ಇದೊಂದು ಬಹುದೊಡ್ಡ ಅಪಘಾತ ಆಗ್ತಿತ್ತು. ಅಲ್ಲಿ ಎಷ್ಟು ನೀರು ಮತ್ತು ಅದರದ್ದು ಪ್ರಮ ಪ್ರಪೋರ್ಷನೇಟಾಗಿ ಅವರು ಸೋಡಿಯಂ ಏನಾದರೂ ಬಳಸಿದ್ದಿದ್ರೆ ತುಂಬ ದೊಡ್ಡ ಪ್ರಮಾಣದ ಒಂದು ಸ್ಫೋಟ ಉಂಟಾಗ್ತಿತ್ತು ಇಲ್ಲಿ. ಬ ಏನು ಅದೃಷ್ಟವಶಾತ್ ಅವರು ಬಳಸಿರುವಂಥದ್ದು ಕಡಿಮೆ ಅಮೌಂಟು, ಆದರೂ ಸಹ ಇದೊಂದು ಖಂಡಿತ ಇದೊಂದು ಡೇಂಜರಸ್ ಆ್ಯಕ್ಟ್ ಅನ್ನೋದನ್ನು ಹೇಳಬೇಕಾಗುತ್ತೆ.
ಅದ್ರ ಜೊತೆಗೆ ಮೇಡಮ್, ಈಗ ಕೃಷಿ ಹೊಂಡದಲ್ಲಿ ಬಳಕೆಯಾಗಿರ್ತಕ್ಕಂಥ ಈ ನೀರಿನಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಕ್ಷಾರೀಯ ಸಂಯುಕ್ತ ವಸ್ತು ಹೆಚ್ಚಾಗಿರೋದ್ರಿಂದ ಆ ಕೃಷಿ ಹೊಂಡದ ನೀರನ್ನು ಅವರೇನಾದರೂ ತಮ್ಮ ಬೆಳೆಗಳಿಗೆ ಅಥವಾ ಜಮೀನಿಗೆ ಹಾಯಿಸ್ಕೊಂಡ್ರೆ ಮಣ್ಣಿನ ಫಲವತ್ತತೆ ಸಂಪೂರ್ಣವಾಗಿ ಹಾಳಾಗುತ್ತೆ.
ಎಸ್.
ಅಂದರೆ ಸಂಪೂರ್ಣವಾಗಿ ಆಲ್ಕಲೈನ್ ಆಲ್ಕಲೈನ್ ಮಣ್ಣಾಗ್ತೈತೆ.
ಓ ಹಾಂ, ಇದು ಇನ್ನು ನೀರು, ಈ ನೀರನ್ನು ಫಸ್ಟ್ ಅದರಿಂದ ತೆಗಿಬೇಕು ಅಷ್ಟೇ, ಕಂಪ್ಲೀಟ್ಲಿ ನ್ಯೂಟ್ರಲೈಸ್ ಮಾಡಬೇಕು.
ಅಂದರೆ ಅಂದರೆ ಅದನ್ನು ನ್ಯೂಟ್ರಲೈಸ್ ಮಾಡಬೇಕು, ನ್ಯೂಟ್ರಲ್ ನ್ಯೂಟ್ರಲೈಸ್ ಮಾಡಬೇಕಾಗ್ತೈತೆ, ಇಲ್ಲಾಂದರೆ ದುರ್ಬಲಗೊಳಿಸ್ಬೇಕಾಗ್ತೈತೆ. ಆ ತದನಂತರದಲ್ಲಿ ಅವರ ಜಮೀನಿಗೆ ಬಳಸ್ಕೊಳ್ಬೇಕಾಗ್ತೈತೆ.
ಹ್ಞೂ
ಇಲ್ಲ ಅಂತ ಹೇಳಿದರೆ ಅವರ ಜಮೀನಿನಲ್ಲಿ ಇಟ್ಟಿರ್ತಕ್ಕಂಥ ಬೆಳೆ ಸಂಪೂರ್ಣವಾಗಿ, ಅಂದರೆ ತೆಂಗು, ಅಡಿಕೆ ಅಥವಾ ಬೇರೆ ಸಣ್ಣ ಸಣ್ಣ ಬೆಳೆ ಇಟ್ಟಿದ್ದರೆ ಅವೆಲ್ಲ ಸಂಪೂರ್ಣವಾಗಿ ನಾಶ ಆಗೋ ಸಾಧ್ಯತೆ ಇರುತ್ತದೆ. ಅದರ ಜೊತೆಗೆ ಈ ಥರದ್ದು ಅವಘಡಗಳೇನಾದರೂ ನೀರು ಸರಬರಾಜು ಮಾಡ್ತಕ್ಕಂಥ ಕೆರೆಗಳಿಗೆ, ಜಾ ಟ್ಯಾಂಕರ್ಗಳಲ್ಲಿ ಈ ಥರದ್ದು ಸ್ಫೋಟ ಏನಾದರೂ ಆಗಿ ಅಂತಹ ನೀರನ್ನು ಮಾನವರು ಸೇವನೆ ಮಾಡಿದರೆ ಅಥವಾ ದನಕರುಗಳು ಕುಡಿದ್ರೆ ಅಲ್ಲಿ ತುಂಬ ಆರೋಗ್ಯಕರ ಅನಾರೋಗ್ಯಕ್ಕೆ ತುಂಬ ಎಡೆ ಮಾಡಿಕೊಡ್ತಕ್ಕಂಥದ್ದು.
ತುತ್ತಾಗೋ ಚಾನ್ಸಸ್ ಜಾಸ್ತಿ ಇದೆ.
ಅಂದರೆ ಹೆಚ್ಚಾಗಿ ವಾಂತಿ ಆಗ್ತಕ್ಕಂಥದ್ದು ಮತ್ತು ಅವರ ಮಾಂಸಖಂಡಗಳೆಲ್ಲ ದುರ್ಬಲ ಆಗ್ತಕ್ಕಂಥದ್ದು, ಸೆಟೆದ್ಕೊಳ್ತಕ್ಕಂಥದ್ದು, ಇವೆಲ್ಲದಕ್ಕಿಂತ ಮುಖ್ಯವಾಗಿ ನರಮಂಡಲದ ಮೇಲೆ ಮತ್ತು
ಮೊದಲು ಪೊಲೀಸರು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಹೌದು, ನರಮಂಡಲದ ಮೇಲೆ ತುಂಬ ಪರಿಣಾಮ ಆಗುತ್ತದೆ.
ಯಾಕೆಂದರೆ ಇವಾಗ ಇವ್ರನ್ನೇನೋ ವಶಕ್ಕೆ ಪಡಿಸ್ಕೊಂಡ್ರು ಎಲ್ಲ ಓಕೆ, ಬಟ್ ಅದು ಆ ನೀರನ್ನು ಮತ್ತದು ಅಲ್ಲಿ ಆ ಊರಿನ ಕೆರೆಗೋ ಎಲ್ಲಿಗಾದರೂ ಬಿಡೋದ್ರ ಬದಲು ಫಸ್ಟ್ ಆ ನೀರು ಸರ್ ಹೇಳ್ದಾಗೆ ನ್ಯೂಟ್ರಲೈಸ್ ಆಗಬೇಕು.
ಖಂಡಿತ ಅದನ್ನು ಕೆಲವು ಮೆಥಡ್ಸ್ ಇದೆ ಅದರಲ್ಲಿ, ಕೆಲವು
ಹೌದು.
ಹಾಂ
ಅದನ್ನು ನೀರನ್ನ ಟ್ರೀಟ್ಮೆಂಟ್ ಮಾಡೋದಕ್ಕೆ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ತಕ್ಷಣಕ್ಕೆ ಬರುವಂಥದ್ದು ಅಂತ ನ್ಯೂಟ್ರಲೈಸ್ ಮಾಡೋದು ಅಂತ ಹೇಳ್ತಾರೆ. ನ್ಯೂಟ್ರಲೈಸ್ ಅಂದರೆ ಇದು ಪ್ರತ್ಯಾಮ್ಲ ಇದೆ, ಅದಕ್ಕೆ ಒಂದು ಆಮ್ಲನ ಹಾಕಿದ್ರೆ ಅದು ತಟಸ್ಥೀಕರಣ ಆಗಿಬಿಟ್ಟು ಅಲ್ಲಿ ಸೋಡಿಯಂ ಕ್ಲೋರೈಡ್ ನಮ್ಮ ಉಪ್ಪು ಅನ್ನೋದು ಒಂದು ಫಾರ್ಮ್ ಆಗುತ್ತೆ.
ಹ್ಞೂ ಓಕೆ ಹಾಂ
ಆದರೆ ಅದು ಮತ್ತೆ ಇನ್ನೂ ಏನಾದರೂ ಜೀವಸಂಕುಲ ಅದರಲ್ಲಿ ಇದ್ದರೆ ಎಗೈನ್ ಅದಕ್ಕೆ ಅದು ತುಂಬ ಇದು ಏನು ಎಫೆಕ್ಟ್ ಆಗಿ ಹಾನಿಕಾರಕ ಆಗುತ್ತೆ.
ಯಾ ಹಾನಿಕಾರಕ. ಹ್ಞೂ
ಅದರ ಬದಲು ಬೇರೆ ಕೆಲವು ಟೆಕ್ನಾಲಜೀಸ್ ಈ ನಡುವೆ ಡೆವಲಪ್ ಆಗಿದೆ. ಅದರಲ್ಲಿ ಒಂದು ಫಿಲ್ಟ್ರೇಷನ್ ಅಂದ್ರೆ ಅಲ್ಟ್ರಾ ಫಿಲ್ಟ್ರೇಷನ್ ಅನ್ನುವಂಥ ಒಂದು ಟೆಕ್ನಿಕ್ಕು. ಸೊ ಅದ್ರ ಮುಖಾಂತರ ಆ ನೀರನ್ನು ಕಂಪ್ಲೀಟಾಗಿ ಅದನ್ನು ಫಿಲ್ಟರ್ ಮಾಡಿ ಅದರಲ್ಲಿರುವಂಥ ಸೋಡಿಯಂ ಹೈಡ್ರಾಕ್ಸೈಡ್ ತೆಗಿಬೋದು. ಇನ್ನೊಂದು ಅಂತಂದರೆ ರಿವರ್ಸ್ ಆಸ್ಮಾಸಿಸ್ ಅಂತ ಹೇಳಿಬಿಟ್ಟು ಇನ್ನೊಂದು ಟೆಕ್ನಿಕ್ ಇದೆ. ಆರ್ ಒ ಟೆಕ್ನಿಕ್ ಅಂತ ಏನು ನಾವು ಕುಡಿಯೋ ನೀರನ್ನು ಶುದ್ಧೀಕರಣಕ್ಕೆ ಬಳಸ್ತೀವಲ್ವ, ಆ ಥರದ ಒಂದು ಟೆಕ್ನಿಕ್ಕನ್ನು ಬಳಸ್ಕೊಂಡು, ಆದರೆ ಈ ಗಾತ್ರ ಏನಿದೆ, ನೀರು ಎಷ್ಟಿದೆ ತುಂಬ ಜಾಸ್ತಿ ಇದೆ. ಸೊ ಹಾಗಾಗಿ ಇದೊಂದು ದೊಡ್ಡ ಮಟ್ಟದಲ್ಲಿ ಆ ನೀರನ್ನು ಪ್ಯೂರಿಫೈ ಮಾಡಬೇಕಾಗಿರುತ್ತೆ.
ಎಸ್ ಸರ್, ನೀವಿಬ್ಬರು ವೈಜ್ಞಾನಿಕವಾಗಿ ಮತ್ತು ಪರಿಸರಕ್ಕೆ ಏನೆಲ್ಲ ತೊಂದರೆ ತಾಪತ್ರಗಳಾಗ್ತವೆ ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅಂತ ತಿಳಿಸ್ಕೊಟ್ರಿ. ಧನ್ಯವಾದಗಳು sir.
Thank you, ಧನ್ಯವಾದ.
ಎಸ್ ವೀಕ್ಷಕರೇ, ಡ್ರೋನ್ ಪ್ರತಾಪ್ ಅವರು ಗೊತ್ತಿದ್ದು ತಪ್ಪು ಮಾಡಿದ್ರು ಅಥವಾ ಗೊತ್ತಿಲ್ಲದೆ ತಪ್ಪು ಮಾಡಿದ್ರು ಅದು ಬೇರೆ ವಿಚಾರ, ಆದರೆ ತಪ್ಪು ತಪ್ಪೇ. ಯೂಟ್ಯೂಬ್ನಲ್ಲಿ ಕೋಟಿ ಕೋಟಿ ವೀಕ್ಷಣೆ ಪಡೆಯುವ ಸಲುವಾಗಿ ಈ ಥರದ ವಿಡಿಯೋಗಳನ್ನು ಮಾಡಿ ಅರಿಬಿಡ್ತಿದ್ದಾರೆ. ಆದರೆ ಇದರಿಂದ ಪರಿಸರಕ್ಕೆ ಅಥವಾ ಸಾಮಾಜಿಕವಾಗಿ ಹಾನಿಯಾದರೆ ಯಾರು ಹೊಣೆ? ಜೊತೆಗೆ ಡ್ರೋನ್ ಪ್ರತಾಪ್ ಅವ್ರನ್ನ ಫಾಲೋ ಮಾಡೋ ಸಾಕಷ್ಟು ಜನರಿರ್ತಾರೆ, ಅವರು ಕೂಡ ಇಂತಹ ಪ್ರಯೋಗಗಳಿಗೆ ಕೈ ಹಾಕೇ ಬಿಡ್ತಾರೆ. ಈ ಥರ ಅನಾಹುತಗಳು ಸಂಭವಿಸೋದು ಪಕ್ಕ. ಆ ಕಾರಣದಿಂದಲೇ ಪ್ರತಾಪ್ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಕೆಲಸ ಆಗ್ತಿದೆ. ನಾವು ಕೂಡ ಇವತ್ತು ಇಂತಹ ಅಪಾಯಕಾರಿ ಕೆಮಿಕಲ್ಗಳ ಬಗ್ಗೆ, ಅವುಗಳ ಬಳಕೆಯಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡುವ ಕೆಲಸ ಮಾಡಿದ್ದೀವಿ. ಇನ್ನಷ್ಟು ಈ ರೀತಿ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.